ಒಬ್ಬರ ಅಭಿಮಾನಕ್ಕೆ ಸೀಮಿತ ಆಗಿರಲ್ಲ, ಒಂದು ವರ್ಗಕ್ಕೆ ಸೀಮಿತ ಆಗಿರಲ್ಲ. ಅವನೆಲ್ಲೋ ಕುತ್ಕೊಂಡು ಮುಖವಾಡ ಹಾಕೊಂಡು ಆಟ ಆಡ್ತಾನೆ ಇರ್ತಾನೆ. ಬಟ್ ನಾವು ಅವ್ರನ್ನ ಎಷ್ಟು ಕಿಲ್ ಮಾಡ್ಬೇಕು ಅಷ್ಟು ಕಿಲ್ ಮಾಡಿದೀವಿ. ನಿಮ್ಗೆ ಗೊತ್ತಾ, ಆಲ್ರೆಡಿ ಮೂರ್ ಸಾವಿರಕ್ಕೂ ಹೆಚ್ಚು ಲಿಂಕ್ ಕಿಲ್ ಮಾಡಿದ್ವಿ. ಬೆಳಗ್ಗೆ ಕಮಿಷನರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಆಕ್ಟಿವ್ ಆಗಿದೆ. ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಸತ್ಯಜ್ಯೋತಿ ಬ್ಯಾನರ್ ಇಂದ ಪ್ರೊಡ್ಯೂಸರ್ ಶಿವರಾಮನ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೋರ್ಟ್ ಇಶ್ಯೂ ಸ್ಟೇ ತಂದಿದ್ದೀವಿ. ಇದನ್ನೆಲ್ಲ ಮಾಡಿದ ಮೇಲೆ ಪೈರಸಿ ಒಂದು ಮಟ್ಟಕ್ಕೆ ನಿಯಂತ್ರಣಕ್ಕೆ ಬರ್ತಾ ಇದೆ. ಬಟ್ ಇದನ್ನ ನಿರ್ಮೂಲನೆ ಮಾಡೋ ತನಕ ನಾವು ಬಿಡಲ್ಲ.
ಸರ್, ಇದೆಲ್ಲದರ ಜೊತೆಗೆ ಸುದೀಪ್ ಸರ್ ಮನಸ್ಸಲ್ಲಿ ಇವತ್ತೇನಿದೆ? ಯಾಕಂದ್ರೆ ಅವರ ಮಾತುಗಳು ನಿಮ್ಮ ಮುಖಾಂತರ ಅಭಿಮಾನಿಗಳಿಗೆ ತಲುಪಿಸುವಂತದ್ದಾದ್ರೆ ಅವರ ಇಡೀ ಈ ಸಿನಿಮಾದ ಬಗ್ಗೆ.
ಇಲ್ಲ ಇಲ್ಲ, ಈಗ ಅವ್ರ ಮನಸ್ಸಲ್ಲಿ ಏನಿದೆ ಅಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂದ್ರೆ ಮನೇಲಿ ಕೂತಿರೋ ಅಣ್ಣ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಬೆಂಗಳೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಸಂಭ್ರಮ ನಡೀತಾ ಇದೆ, ಆ ಸಂಭ್ರಮ ನಡೀತಾ ಇರೋ ಅವ್ರ ಅಭಿಮಾನಿಗಳಿಗೆ ವಿಡಿಯೋ ಕಾಲ್ ಮಾಡಿ ಫಸ್ಟ್ ಟೈಮ್ ಮಾತಾಡ್ತಾ ಇದ್ದಾರೆ ಥಿಯೇಟರ್ಗೆ. ಅಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ, ಈ ಸ್ಪೀಡ್ ಲಿಮಿಟ್ ಅಲ್ಲಿ ಮಾಡಿದ್ದಕ್ಕೆ, ಇಂಥ ಕ್ವಾಲಿಟಿ ಸಿನಿಮಾ ಕೊಟ್ಟಿದ್ದಕ್ಕೆ ನಿಜಕ್ಕೂ ಅವ್ರು ಖುಷಿಯಾಗಿದ್ದಾರೆ. Thanks to ಅಭಿಮಾನಿಗಳು. ಇದೇ ತರ ಒಂದು ಕನ್ನಡದ ತೇರನ್ನ ಎಲ್ಲರೂ ಎಳೆಯೋಣ.
ಸರ್, ಇದೆಲ್ಲದರ ಜೊತೆಗೆ ಒಂದು ಬೆಳವಣಿಗೆ ಆಯ್ತು. ವಿಜಯಲಕ್ಷ್ಮಿ ಅವರು ಕೂಡ, ಅಂದ್ರೆ ಸೋಷಿಯಲ್ ಮೀಡಿಯಾ ಯಾರು ಯಾವ್ದಕ್ ಬೇಕಾದ್ರೂ ಬಳಸ್ಬೋದು, ಬಟ್ ಇವ್ರದೇ ಅಭಿಮಾನಿಗಳು ಅವ್ರದೇ ಅಭಿಮಾನಿಗಳು ಅಂತಾನೂ ಹೇಳಕ್ ಆಗ್ಲಿಕ್ಕಿಲ್ಲ. ಬಟ್ ಆದ್ರೆ ಅದೆಲ್ಲ ತನಿಖೆ ನಂತರ ಆಗುತ್ತೆ. ಅವ್ರು ದೂರು ಕೊಟ್ಟಂತದ್ರ ಬಗ್ಗೆ ಸುದೀಪ್ ಸರ್ ಏನ್ ಹೇಳಿದ್ರು, ಏನ್ ಮಾತಾಡಿದ್ರು, ಏನಾದ್ರು ವಿಚಾರ?
ಇಲ್ಲ ನೋಡಿ, ನಮ್ಮೆಲ್ಲರ ಅಭಿಪ್ರಾಯ ಒಂದೇ, ಎಲ್ಲರ ಅಭಿಪ್ರಾಯ ಒಂದೇ. ನೀವು ಅವ್ರ ಅಭಿಪ್ರಾಯ, ದಾದಾಮನಿಗಳು ಅವ್ರ ಬೆಂಗಳೂರು, ನಮ್ಮ ಅಭಿಪ್ರಾಯ ಒಂದೇ. ಕರ್ನಾಟಕ ರಾಜ್ಯದ ಯಾವುದೇ ಹೆಣ್ಣುಮಗಳಾಗಿರ್ಲಿ, ಅವರು ರಮ್ಯಾ ಆಗಿರ್ಲಿ, ಇನ್ನೊಬ್ರಾಗಿರ್ಲಿ, ಆಕ್ಟರ್ ಆಗಿರ್ಲಿ, ಆಕ್ಟರ್ ವೈಫ್ ಆಗಿರ್ಲಿ, ಪ್ರೊಡ್ಯೂಸರ್ ಆಗಿರ್ಲಿ, ಯಾರೇ ಆಗಿರ್ಲಿ, ಯಾವ ಹೆಣ್ಣು ಮಕ್ಕಳ ವಿರುದ್ಧವೂ ನೈತಿಕತೆಯನ್ನು ದಾಟಿ, ಮಾರಲಿಟಿಯನ್ನು ದಾಟಿ ಅವರ ವಿರುದ್ಧ ಕಮೆಂಟ್ಸ್ ಗಳನ್ನ ಹಾಕೋದು, ಅವ್ರನ್ನ ಹೀಯಾಳಿಸೋದು ಮಾಡಬಾರ್ದು.
ಎರಡು ನಿಮಿಷ
ಅದು ಯಾರೇ ಮಾಡಿದ್ರು ತಪ್ಪು ಅಂತ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಸರ್. ಸರ್ ಸರ್ ಫೈನಲ್ ಈಗ ನಿನ್ನೆ ದೂರು ಕೊಟ್ಟಿರೋದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಯಾವ್ದು ಯಾವ್ದು ದೂರು? ವಿಜಯಲಕ್ಷ್ಮಿ ಅವ್ರು ದೂರು ಕೊಟ್ಟಿರೋದು.
ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಕರ್ನಾಟಕ ರಾಜ್ಯದ, ಭಾರತದ, ಈ ಜಗತ್ತಿನ ಯಾವುದೇ ಹೆಣ್ಣು ಮಗಳು ಅವ್ರು ಯಾರೇ ಆಗಿರ್ಲಿ, ಅವ್ರ ವಿರುದ್ಧ ಕಿಡಿಗೇಡಿಗಳು ಏನೇ ಮಾಡಿದ್ರು ಅದು ಖಂಡನೀಯ. ಅದು ಯಾರ ವಿರುದ್ಧ ಮಾಡಿದ್ರು ನಾವು ಸಹಿಸಲ್ಲ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು, ಎಲ್ರಿಗೂ ಗೌರವ ಕೊಡಬೇಕು. ಅದನ್ನ ಬಿಟ್ಟು ಈ ಬೈಕ್ ಐಡಿಗಳ ಆಟನ, ಕೆಟ್ಟ ಅಶ್ಲೀಲ ದುರ್ವರ್ತನ ಯಾರು ಮಾಡಿದ್ರು ನಾವು ಸಹಿಸಲ್ಲ.
ಸರ್, ಫೈನಲಿ ಒಂದು ವಿಶೇಷ ಸಂದರ್ಭ ಸರ್, ನಾನು ಬೆಳಗ್ಗೆ ನೋಡ್ತಾ ಇದ್ದೆ, ಒಂದೇ ಅಂಗಳದಲ್ಲಿ ಇಬ್ಬರು ಸ್ನೇಹಿತರ ಸಿನಿಮಾ ರಿಲೀಸ್ ಆಗಿರುವಂತದ್ದು. ಅಂದ್ರೆ ಈಗಾಗಲೇ ಡೆವಿಲ್ ಹೋಗ್ತಾ ಇದೆ ಆಸ್ ಯೂಶುವಲ್, ಎದುರುಗಡೆ ಬಂದಾಗ ಅಭಿಮಾನಿಗಳಿಗೆ ಕಾಣ್ತಾ ಇದೆ. ಬಟ್ ಥಿಯೇಟರ್ಗಳಲ್ಲಿ ಅಂತಹ ಭಿನ್ನಾಭಿಪ್ರಾಯ ಇಲ್ಲ. ಆ, ಇದು ಸೋಷಿಯಲ್ ಮೀಡಿಯಾ ಮಾತ್ರ ಸೀಮಿತ ಆಗಿದೆ ಅಂತ ಅನ್ಸುತ್ತೆ, ಹೇಗೆ ಅಂತ?
ಈಗ ನೋಡಿ, ನೀವೇ ಹೇಳಿದ್ರಿ ಇದು ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಕೃತಕವಾಗಿ ನಿರ್ಮಿತ ಆಗಿರೋದು. ಈಗ ಎರಡು ಥಿಯೇಟರ್ ಇಬ್ಬರು ಸಿನಿಮಾ ರಿಲೀಸ್ ಇದೆಯಲ್ಲ ನೋಡಿ, ಅವ್ರ ಅಭಿಮಾನಿಗಳು ಅವ್ರ ಹಬ್ಬ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ನೋಡಿದೆ ನಾನು, ಅವ್ರ ಅಭಿಮಾನಿ ಅದ್ರ Kichcha ಸಿನಿಮಾ ನೋಡ್ತಾ ಇದ್ದೀನಿ. ಅವ್ರ ಸಿನಿಮಾನು ನೋಡಿ, ನಮ್ಮ ಸಿನಿಮಾನು ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಹಬ್ಬದ ವಾತಾವರಣ ಇದೆ, ಎಷ್ಟು ಚೆನ್ನಾಗಿ ಅದನ್ನ ನೋಡಕ್ಕೆ ನಾನು ಬಂದೆ ಇಲ್ಲಿ. ಇದು ಸೋಷಿಯಲ್ ಮೀಡಿಯಾ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಕೃತಕವಾದಂತದ್ದು ಬಿಟ್ರೆ, ನ್ಯಾಚುರಲ್ ಆಗಿ ಬೀದಿಗಿಳಿದು ನೋಡಿದ್ರೆ, ಸ್ವಾಭಾವಿಕವಾಗಿ ನೋಡಿದ್ರೆ ಏನು ಇಲ್ಲ. Mark, remark, hallmark, trade mark, land mark, Jai Kichcha.
Thank you sir.